ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ Banana chips, ಅಂದ್ರೆ ಬಾಳೆಕಾಯಿಯ ಚಿಪ್ಸ್ ಅನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ 3 ಬಾಳೆಕಾಯಿಯನ್ನ ತಗೊಂಡಿದ್ವಿ. ಆದಷ್ಟು ದಪ್ಪದಾಗಿರುವಂತದನ್ನ ತಗೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ಚಿಪ್ಸು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಶೇಪು. ಈ ರೀತಿ ಸಿಪ್ಪೆಯನ್ನ ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಸಿಪ್ಪೆ ಈ ರೀತಿ ತೆಗೆದುಕೊಳ್ಳೋಕೆ ಒಂದು ಟ್ರಿಕ್ ನ ಹೇಳ್ಕೊಡ್ತಿದ್ವಿ. ಈ ರೀತಿ ಚಾಕುವಿನ ಸಹಾಯದಿಂದ ಸರ್ಫೇಸ್ ಲೆವೆಲ್ ಮೇಲೆ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಗೆರೆನ ಹಾಕೊಂಡ್ರೆ ನಿಮ್ಗೆ ತೆಗಿಯೋಕೆ ತುಂಬಾ ಈಸಿ ಆಗತ್ತೆ, ಸಿಪ್ಪೆನ ತೆಗಿಯೋದು ಈಸಿ ಆಗತ್ತೆ ನೋಡಿ, ಈಸಿಯಾಗಿ ಬರುತ್ತೆ. ಈ ರೀತಿ ಸಿಪ್ಪೆನ ತೆಗೆದಿಟ್ಕೊಳ್ತಿದೀವಿ. ಎಲ್ಲ ಕಡೆ ಈ ರೀತಿ ಗೆರೆನ ಹಾಕಿ ಇಟ್ಕೊಂಡಿದ್ರೆ ಸಿಪ್ಪೆನ ತೆಗೆಯೋದು ತುಂಬಾ ಸುಲಭವಾಗಿ ಆಗತ್ತೆ. ಇಲ್ಲಾಂದ್ರೆ ಬಾಳೆಕಾಯಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ರೀತಿ ಗೆರೆನ ಹಾಕೊಂಡು ಆರಾಮಾಗಿ ಸಿಪ್ಪೆನ ತೆಗೆದುಕೊಳ್ಳಿ. ಇದನ್ನ ನೀರಲ್ಲಿ ಹಾಕಿ ಇಡ್ತಿದೀವಿ. ಇದಕ್ಕೆ ಇರೋ ಒಗರು ಅಂಶ ಏನಿರುತ್ತೋ ಅದೆಲ್ಲ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ 3 ಬಾಳೆಕಾಯಿಯ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿ ಇಟ್ಟಿದ್ವಿ. ಒಂದು 10 ನಿಮಿಷ ಇದನ್ನ ಇಡ್ಬೋದು. ನೆಕ್ಸ್ಟ್ ಒಂದು 10ರಿಂದ 15 ml ನೀರಿಗೆ ನಾವು ಅರಿಶಿನ ಮತ್ತು ಉಪ್ಪನ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಎಣ್ಣೆಯನ್ನ ಕಾಯೋಕೆ ಇಟ್ಟಿದ್ದೀವಿ. ಬಾಳೆಕಾಯಿಯ ಚಿಪ್ಸ್ ಮಾಡೋಕೆ ಮೇನ್ಲಿ ಇಂಪಾರ್ಟೆಂಟ್ ಏನಂದ್ರೆ ಆದಷ್ಟು ದೊಡ್ಡದಾಗಿರೋ ಬಾಣಲೆಯನ್ನ ತಗೊಳ್ಳಿ, ಹಾಗೆ ಎಣ್ಣೆಯನ್ನ ಜಾಸ್ತಿ ತಗೊಳ್ಳಿ. ಈ ರೀತಿ ಸ್ಲೈಸರ್ನ ಸಹಾಯದಿಂದ ಒಂದೊಂದಾಗಿ ಬಾಳೆಕಾಯಿಯನ್ನ ಸ್ಲೈಸ್ನ ಡೈರೆಕ್ಟ್ ಆಗಿ ಎಣ್ಣೆ ಒಳಗಡೆನೆ ಬಿಡ್ತಿದೀವಿ ನಾವು. ನಿಮ್ಗೆ ಇದು ಕಷ್ಟ ಆಗ್ತಿದೆ ಅಂದ್ರೆ ಮೊದ್ಲೇ ಸ್ಲೈಸ್ನ ಮಾಡಿಟ್ಕೊಂಡು ನಂತರ ಇದನ್ನ ಒಂದೊಂದಾಗಿ ಎಣ್ಣೆಯಲ್ಲಿ ಕೂಡ ಹಾಕ್ಬೋದು. ನೋಡಿ, ಈ ರೀತಿ ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆಯಲ್ಲಿ. ನೆಕ್ಸ್ಟ್ ನಾವ್ ಆವಾಗ್ಲೇ ಏನು ಅರಿಶಿನ ಮತ್ತು ಉಪ್ಪಿನ ನೀರನ್ನ ಏನು ಮಾಡಿಟ್ಕೊಂಡಿದ್ವೋ ಅದನ್ನ ಈ ರೀತಿ ಚಿಮುಕಿಸ್ಬೇಕಾಗತ್ತೆ, ಅಂದ್ರೆ ಸ್ಪ್ರಿಂಕಲ್ ಮಾಡ್ಕೋಬೇಕು. ತುಂಬಾ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ನೋಡಿ, ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆಯಲ್ಲಿ ಬರ್ತಿರೋ ನೊರೆ ಅಂಶ ಎಲ್ಲ ಕಮ್ಮಿ ಆಗ್ಬೇಕು. ಅಲ್ಲಿ ತನಕ ಇದನ್ನ ಈ ರೀತಿ ಮೀಡಿಯಂ ಫ್ಲೇಮ್ ಅಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಇದನ್ನ ಬೇಕರಿಗಳಲ್ಲಿ ಖರೀದಿ ಮಾಡಿರ್ತೀರ, ಸೊ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ಅರಿಶಿನವನ್ನ ಹಾಕೊಂಡಿದೀವಿ, ಹಾಗೆ ಖಾರ ಪುಡಿಯನ್ನ ಹಾಕೊಂಡಿದೀವಿ. ನೋಡಿ, ಈಗ ಬಾಳೆಕಾಯಿಯ ಚಿಪ್ಸ್ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಇದನ್ನ ಎಣ್ಣೆಯಿಂದ ತೆಗಿತಿದೀವಿ.
ಎಣ್ಣೆಯನ್ನ ತೆಗೆದು ಇದನ್ನ ನಾವು ಆವಾಗಲೇ ಏನು ಖಾರ ಪುಡಿ ಮತ್ತು ಅರಿಶಿನ ಪುಡಿಯನ್ನ ಹಾಕಿ ಇಟ್ಕೊಂಡಿದ್ವೋ ಅದರ ಒಳಗಡೆ ಹಾಕೋಬೇಕಾಗತ್ತೆ. ಇದ್ರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟಿಯಾದ ಬನಾನಾ ಚಿಪ್ಸ್ ರೆಡಿ ಆಗಿದೆ. ನಿಮ್ಗೆ ಗೊತ್ತು ಬನಾನಾ ಚಿಪ್ಸ್ ಬೇಕರಿಗಳಲ್ಲಿ ಎಷ್ಟು ಕಾಸ್ಟ್ಲಿ ಅಂತ. ಸೊ ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಅದು ಕೂಡ ತುಂಬಾ ಹೆಲ್ದಿಯಾಗಿ ಒಳ್ಳೆ ಎಣ್ಣೆಯಿಂದ ಮಾಡ್ಕೋಬಹುದು. ಬೇಕರಿಯಲ್ಲಿ ಯಾವ ಎಣ್ಣೆ ಯೂಸ್ ಮಾಡಿದಾರೋ ಅನ್ನೋ ಭಯ ಏನೂ ಇರಲ್ಲ. ಆರಾಮಾಗಿ ಮನೆಯಲ್ಲಿ ಮಾಡ್ಕೊಂಡಿರೋ ತೃಪ್ತಿ ಕೂಡ ಇರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.